ಫೈಬರು PVC ಪೈಪಲ್ಲಿ. ಬಟ್ ಇದರಲ್ಲಿ ಇನ್ನೊಂದು ಥರ ಮೋಡಿಫೈ ಅಂತ ಇದು ಬ್ರೂಡ್ ಚೇಂಬರ್ ಹೇಳಿ. ಆಮೇಲೆ ಇದನ್ನ ಈ ಥರ ನೀಟಾಗಿ ಬಲ್ಬಿನ ಥರ ಹೋಲ್ಡರ್ ಥರ ಮಾಡಿದರೆ ಇಲ್ಲಿ ಮೇಲ್ಗಡೆ
ಗೂಡು ಕಟ್ಕೊಳ್ಳುತ್ತೆ. ಹಾಂ.
ಹನಿ ಚೇಂಬರ್.
ಪೈಪ್ನಲ್ಲಿ. ಹಾಂ.
ಇಲ್ಲಿ ಇಲ್ಲಿ ತುಪ್ಪ ಆಗಿದೆ ಇಲ್ಲ ನೋಡ್ಕೊಂಡು ಆಮೇಲೆ ಇದನ್ನು ತೆಗೆದ್ರೆ ಸಪ್ರೇಟಾಗಿ
ಸಪ್ರೇಟಾಗಿ ಹುಳ ಅಲ್ಲೇ ಇರುತ್ತೆ, ನಿಮ್ಗೆ ಗೂಡು ಅಷ್ಟೇ ಸಪ್ರೇಟಾಗಿ ಸಿಗುತ್ತೆ.
ಹಾಂ, ನಾವಲ್ಲ ಹನಿ ಅಷ್ಟೇ ಸಪ್ರೇಟಾಗಿ ತೆಕ್ಕೊಳ್ಬೋದು ಹಿಂಗೆ ಈ ಥರ ತೆಗೆದು ಆಮೇಲೆ ಇದನ್ನು ಮತ್ತೆ ಪುನಃ ಹಾಕಿಟ್ರೆ ಅವಕ್ಕೆ ಯಾವುದೇ ಡಿಸ್ಟರ್ಬೆನ್ಸ್ ಆಗೋದಿಲ್ಲ.
ಇದು ವರ್ಷಕ್ಕೊಂದ್ಸಲ ಬರೋದು ಅಂದರೆ ಅದು ತುಪ್ಪ ಬರೋದು.
ವರ್ಷಕ್ಕೊಂದ್ಸಲ.
ಅದಕ್ಕೆ ಮತ್ತೆ ಇದು ಏನು ಹೇಳಿ, ಪೋರ್ಟೇಬಲ್ ಇದು, ಆಚೆ ಈಚೆ ಎಲ್ಲಿ ಬೇಕಿದ್ರು.
ಆಮೇಲೆ ಪೋರ್ಟೇಬಲ್. ಆಮೇಲೆ ಇದರಲ್ಲಿ ಇರೋ ಗೂಡುಗಳನ್ನು ಇಲ್ಲೊಂದು ನಾವು ಜಾಲರಿ ಹಾಕಿ ಕೊರಿಯರ್ ಮಾಡಿದರೆ ಸಾಮಾನ್ಯ ಒಂದು 8-10 ದಿವಸದ ತನಕ ಕೊರಿಯರಲ್ಲಿ ಹೋದರೂ ಅದೇನೂ ಆಗಲ್ಲ. ಆಮೇಲೆ ಒಂದು ಸಲ ಇರೋ ಗೂಡು ಶಾಶ್ವತ ಇದು. ಇದು ಫಿಕ್ಸು, ಇದು ಗೂಡು ಬಿಟ್ಟು ವಲಸೆ ಹೋಗೋ ಜಾತಿನೇ ಅಲ್ಲ ಮಿಸಿರಿ ಅನ್ನೋದು.
ಈ ನಿಮ್ಗೆ ಅದೇ ಬೇಕು ಅಂದವರಿಗೆ ನೀವು ಮಿಸ್ರಿ ರಾಣಿ ಹುಳವನ್ನು ಹಾಕಿಟ್ಟು ಕೊಡ್ತೀರಾ.
ಹೌದು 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 ಹೌದು, ಖಂಡಿತ
ಅದೇ ನಿಮ್ಮ ನಂಬರನ್ನು ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಬೇಕಾದವರಿಗೆ ಅವ್ರಿಗೆ ಯಾವ್ದು ಬೇಕೋ ಅದನ್ನು ಆರ್ಡರ್ ಮಾಡ್ಕೋಬೋದು.
ಖಂಡಿತವಾಗಿ. ಇದು ನಾನು ಇದಕ್ಕೆ ಮಿಸಿರಿ ಫುಡ್ಸ್ LLP ಅಂತ ಈ ಬಗ್ಗೆ ಒಂದು ಕಂಪ್ನಿ ಮಾಡಿದ್ದೆ, ಸ್ಟಾರ್ಟಪ್ಪು. ಸೊ ಮಿಸ್ರಿ ಫುಡ್ಸ್ LLP ಅಂತ. ಇದು ಬಿದಿರಿಂದು ಚೀಪ್ ಆ್ಯಂಡ್ ಬೆಸ್ಟ್ ಮಾಡೆಲ್ ಇದು.
ಅದೇ ಅದೇ ಈಗ
ಆ್ಯಕ್ಚುಲಿ ಇದು ಬ್ರೂಡ್ ಚೇಂಬರು, ಇದು ಬ್ರೂಡ್ ಚೇಂಬರು, ಇದು ಹನಿ ಚೇಂಬರ್.
ತನ್ನಷ್ಟಕ್ಕೆ ಚೇಂಬರ್ ಇದೆ ಅದರಲ್ಲಿ.
ಹಾಂ, ನ್ಯಾಚುರಲಿ ಚೇಂಬರ್ ಇದು, ಆ ಥರ ಮಾಡಿದ್ದು.
ಹಾಂ, ಅದೇ ನ್ಯಾಚುರಲಿ ಚೇಂಬರ್
ಇದನ್ನು ಈ ಥರ ಲಾಕ್ ಮಾಡಿಟ್ರೆ ಇದನ್ನು ಗಾರ್ಡನಲ್ಲಿ ಬೇಕಾದ್ರೆ ಹ್ಯಾಂಗ್ ಮಾಡ್ಬೋದು ಈ ಥರ.
ಎಲ್ಲಾದರೂ ನೇತ
ಆಮೇಲೆ ಇದು ಗೋಡೆಗಳಲ್ಲಿ ಅಥವಾ ಕರೆಂಟು ಮೀಟ್ರ್ ಬೋರ್ಡಲ್ಲೆಲ್ಲ ಇದ್ದರೆ ಇದನ್ನು ನಾವು ಈ ಥರ ಪೈಪ್ ತೊಗೊಂಡು ಒಂದು ಇಲ್ಲಿಂದ ಇಲ್ಲಿ ಫಿಕ್ಸ್ ಮಾಡೋದು.
ಪೈಪ್ ತಗೋ ಅದಕ್ಕೆ ಫಿಕ್ಸ್ ಮಾಡಿ.
ಆಮೇಲೆ ಇಷ್ಟು 1.5 ಫೀಟಷ್ಟು ಆ ಹೋಲಿಗೆ ಫಿಕ್ಸ್ ಮಾಡಿದರೆ ಅಲ್ಲಿಂದ ಇಲ್ಲಿ ಒಂದು 5ರಿಂದ 6 ತಿಂಗಳು ಆ ಥರ ಶಿಫ್ಟ್ ಆಗುತ್ತೆ.
ಅದು ಆವತ್ತು ತೋರಿಸಿದ್ರಲ್ಲ, ಅಲ್ಲ ತೆಂಗಿನ ಮರದ ತೋರಿಸಿದ್ರಲ್ಲ, ಆ ರೀತಿ ನೀವು ಅದು ಯಾವ್ದಾದ್ರು ಮನೆ ಒಳಗಡೆ ಇದ್ರೂ ಶಿಫ್ಟ್ ಆಗಿ ಬರುವಂಥದ್ದು.
ಹೌದು ಹೌದು, ಶಿಫ್ಟ್ ಆಗುತ್ತೆ. ಆಮೇಲೆ ಇದು ಆ್ಯಕ್ಚುಲ್ ಅದು ಗೋಡೆಗಳಲ್ಲಿ ಅಥವಾ ನಾವೆಲ್ಲರೂ ಗೂಡು ಓಪನ್ ಮಾಡುವಾಗ ಅದರಲ್ಲಿರೋ ಹುಳುಗಳು ಬಂದು ತಲೆಗಂಟ್ಕೊಳ್ಳೋದಕ್ಕೆ ನಾವು ಒಂದ್ಸಲ ಅದರ ಎಂಟ್ರೆನ್ಸಿಗೆ ಹಿಡಿದು ಬಿಟ್ಟು, ಎಕ್ಸಾಂಪಲ್ ಈ ಥರ ಹಿಡಿದು ಇದರಲ್ಲಿ ಶಬ್ದ ಮಾಡಿದರೆ ಅಟ್ಯಾಕರ್ಸ್ ಎಲ್ಲ ಬಂದು ಇದರಲ್ಲಿ ಬೀಳ್ತದೆ. ಬಿದ್ದಾಗ ನಾವು ಇದನ್ನು ಮುಚ್ಚಲು ಹಾಕಿಟ್ಟು ಆಮೇಲೆ ಇದನ್ನೆಲ್ಲ ನೀಟಾಗಿ ಕೆಲಸ ಮಾಡಿಕೊಂಡು ಓಪನ್ ಮಾಡಿ ನೋಡಿ ಎಲ್ಲ ನಮ್ಮ ಕೆಲಸ ಮುಗಿದ ಮೇಲೆ ಈ ಥರ ರಬ್ಬರ್ ಹಾಕಿರೋ ತೆಗೆದುಬಿಟ್ರೆ ಅದು ಆಮೇಲೆ ಓಡೋಗಿ ಎಲ್ಲ ಅದರೊಳಗೆ ಹೊಕ್ಕೊಂಡ್ಬಿಡುತ್ತೆ.
ಪ್ಯಾಕ್ ಮಾಡಿ. ಹಾಂ, ಅದು ಹೋಗ್ಬಿಡ.
ಇದು ಇದಿಷ್ಟು ಮೆಥಡ್. ಆಮೇಲೆ ಇದೆಲ್ಲದರಿಂದ ಫೈನಲ್ ಪ್ರಾಡಕ್ಟ್ ಇದು ಮಿಶ್ರಿ ತುಪ್ಪ ಅಂತ ಸಿಗೋದು, ಹನಿ ಇದು.
ಹಾಂ, ಮುಸ್ರಿ ತುಪ್ಪ ತಯಾರಾಗಿದೆ. ಹಾಂ,
ಇದ್ರ ಸ್ಪೆಷಾಲಿಟಿ ಏನು ಅಂದರೆ ತುಂಬ ಔಷಧಿ ವಸ್ತು ಇದು, ಪೂರ್ವದಿಂದಲೂ ಎಲ್ಲರೂ ಬಳಸ್ಕೊಂಡು ಬಂದಿದ್ದು.
ಹೌದು,
ಆದರೆ ವ್ಯವಸ್ಥಿತವಾಗಿ ಹನಿ ತೆಗೆಯೋ ಮೆಥಡ್ ಅಲ್ಲ ಈಗ ನಾವು ಈಗ ಇತ್ತೀಚೆಗೆ ಬಂದಿದ್ದು ವ್ಯವಸ್ಥೆ. ಅದರಲ್ಲಿ ನಾವು ಕ್ಲೀನಾಗಿ ಹನಿ ತೆಗೆದು FSSAI permission ತೊಗೊಂಡು ಇದನ್ನು ಮಾರಾಟಕ್ಕೆ ಅಂತ ನಾವು ಮಾಡ್ತಾ ಇದ್ದೇವೆ. ಇದು ಚಿಕ್ಕ ಚಿಕ್ಕ ಹೂವಿಗೆಲ್ಲ ಹೋಗೋದ್ರಿಂದ ತುಳಸಿಯಿಂದ ಹುಲ್ಲಿನಿಂದ ಸಾವಿರಾರು ಪ್ರಭೇದಗಳ ಹೂವಿಗೆ ಹೋಗಲಿಕ್ಕೆ ಇದಕ್ಕೆ ಸಾಧ್ಯ ಆಗೋದಕ್ಕೆ ದೊಡ್ಡ ಜೇನಿಗೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕೆ ಇದು ತುಂಬ ಔಷಧೀಯ ವಸ್ತು ಅನ್ನುವಂಥ ಒಂದು ಪ್ರತೀತಿ.
ಔಷಧಿ
ಮತ್ತು ಇದು ಆಲ್ರೆಡಿ ಪ್ರೂವ್ಡ್ ಹೌದು, ಕೇವಲ ಪ್ರತೀತಿ ಅಲ್ಲ.
ಅದೇ ಈಗ ಅದೇ ನಿಮಗೂ ಅದೇ ಅನ್ನಲ್ಲ, ಇದ್ರ ಬಗ್ಗೆ ಒಂದು ರೆಕಗ್ನಿಷನ್ ಮಾಡಿದ್ದಕ್ಕೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಇದ್ಕೊಂಡೇ ಇದೆಲ್ಲ ಮಾಹಿತಿಯನ್ನ ಹೇಳ್ತಾ ಇರೋದು.
ಇದರಲ್ಲಿರೋ ವಿಶೇಷತೆ ಅದು. ಹೌದು ಹೌದು
ಇದು ಸಾಧಾರಣ ಈ ವೀಕ್ಷಕರು ಬಂದ್ಮೇಲೆ ಕೇಳಿದವಾಗ ಇದು ಸಾಧಾರಣ ಎಷ್ಟಿರ್ಬೋದು? ಇದು ಗ್ರಾಮ್ ಲೆಕ್ಕದಲ್ಲಿ ಇರುತ್ತೆ, ಕೆಜಿ ಲೆಕ್ಕದಲ್ಲಿ ತಗೊಳ್ಳೋದು ತುಂಬಾ ಕಾಸ್ಟ್ಲಿ.
ಹೌದು, ಇದು ತುಂಬ ತುಂಬ ಜೇನಿಗೆ ಕಂಪೇರ್ ಮಾಡಿದ್ರೆ ಭಾಳ ಕಾಸ್ಟ್ಲಿ ಇದು.
ಹಾಂ,
ಆ್ಯಕ್ಚುಲಿ ಇದು ನಾವು 100 mlಗೆ 350 ಸೇಲಿಂಗ್ ರೇಟು, ಇದು 250 mlಗೆ 875 ಸೇಲಿಂಗ್ ರೇಟು. ಅಷ್ಟು ಒಂದು ಕೆಜಿಗೆ ಆದರೆ 2,500 ಮೇಲ್ಪಟ್ಟಿದೆ ರೇಟು.
ಅದೇ ಅದೇ
ಹಾಗಾಗಿ ಇದು ಔಷಧಿಯಾಗಿ ಇದನ್ನು ಬಳಸೋದು. ಇದು ರುಚಿಗೆ ಜೇನಿನಕ್ಕಿಂತ ಸ್ವಲ್ಪ ಕಡಿಮೆ ರುಚಿ.
ಅದೇ ಅದೇ ಆವಾಗ ನಿಮ್ಮ ಅಣ್ಣ ಹೇಳ್ತಾ ಇದ್ರು, ಒಂದು ನಾವು ಬೆರಳು ತುದಿಯಲ್ಲಿ ಇಟ್ಕೊಂಡು ನೆಕ್ಸಿದ್ರೆ ಸಾಕಾಗತ್ತೆ ಅಂತ.
ಒಂದು 5 ml ತನಕ ಒಂದು ದಿವಸಕ್ಕೆ ತಗೊಳ್ಬೋದು.
ಅದೇ ಅದೇ ಕೆಮ್ಮಿಗೆ, ಅಸ್ತಮಾಕ್ಕೆ.
ಮಕ್ಕಳ ಕೆಮ್ಮಿಗೆ ಅಥವಾ ಗಂಟ್ಲು ಇನ್ಫೆಕ್ಷನ್ನು, ಗಾಯ ಆದರೆ ಆ್ಯಂಟಿ ಇದಾಗಿ ಬಳಸ್ಬೋದು.
ಅದೇ
ಆ ಥರ ಎಲ್ಲ ತುಂಬ ಉಪಯೋಗ ಇದೆ.
ಅದೇ ಇದ್ರ ತುಪ್ಪನೂ ಇನ್ನೂ ವ್ಯಾಲ್ಯೂ ಇರ್ಬೋದಲ್ವಾ?
ತುಪ್ಪನೇ ನಾನು ಹೇಳಿದ್ದು, ಇದೇ ವ್ಯಾಕ್ಸು, ಮೇಣ, ವ್ಯಾಕ್ಸು ಮತ್ತು ಪೋಲಾನು ಎರಡಕ್ಕೂ ತುಂಬ ಈಕ್ವಲ್ ವ್ಯಾಲ್ಯೂ.
ಅದು ಅಲ್ಲ, ಅಲ್ಲ ತುಪ್ಪ ಅಲ್ಲ, ಇದು ವ್ಯಾಕ್ಸ್ ವ್ಯಾಕ್ಸ್. ಅದೇ ಅಂದ್ರೆ
ಅದನ್ನು ನ್ಯಾಚುರಲ್ ಕಾಸ್ಮೆಟಿಕ್ಸ್ ಅವರೆಲ್ಲ ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ತಾರೆ. ಸದ್ಯಕ್ಕೆ ಅಷ್ಟು ಪ್ರಮಾಣದ ಸಿಗ್ತಾ ಇಲ್ಲದೆ ಇರೋದ್ರಿಂದ ಅಷ್ಟೊಂದು ಮಾರ್ಕೆಟು ವ್ಯವಸ್ಥೆ ಆಗಿಲ್ಲ ಇನ್ನು.
ಇದರಲ್ಲಿ ಅದೇ ಈಗಾಗಲೇ ನೀವು ಸುಮಾರು ಮಂದಿಗೆ ಇದನ್ನ ಪರಿಚಯ ಮಾಡಿ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಅಲ್ಲಿ ಹೇಳಿದ್ರಿ.
ಹೌದು
ಅದೇ ಇನ್ನು ಮುಂದೂ ಇದನ್ನು ಜನರಿಗೆ ಪರಿಚಯ ಆಗಲಿ, ಯಾಕೆಂದ್ರೆ ಇದು ಒಂಥರ ಗ್ರಾಮೀಣದಲ್ಲಿರುವಂಥ ಈ ಮಿಸಿರಿ ತುಪ್ಪ ಅಂತ ಹೇಳಬೇಕು.
ಹೌದು
ಇದನ್ನು ಜನರಿಗೆ ಪರಿಚಯ ಮಾಡಿ ಪೇಟೆಯಲ್ಲಿ ಇರುವವರು ಇದನ್ನ ಕೃಷಿ ಮಾಡ್ಕೋಬಹುದು ಅಂತ.
ಹೌದೌದು, ಖಂಡಿತವಾಗಿ ಮಾಡ್ಬೋದು. ಗಾರ್ಡನಲ್ಲಿ ಒಂದು ಖುಷಿಗೂ ಇಡ್ಬೋದು, ಪಾಲಿನೇಷನು ಆಗುತ್ತೆ, ಮನೆಗೆ ಹನಿನೂ ಆಗುತ್ತೆ, ಆ ಥರ ಮಾಡ್ಕೊಳ್ಬೋದು.
ಅದೇ ಅದೇ ನಿಮ್ಮ ಮಾಹಿತಿಗಾಗಿ ನಮಗಾಗಿ ನೀವು ನಿಮ್ಮ ಸಮಯವನ್ನು ಮಾಡ್ಕೊಂಡಕ್ಕೆ, ಇಲ್ಲಿ ಹಳ್ಳಿ ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ನಮ್ಗೆ, ಅದರ ಜೊತೆ ಬಂದು ಇಷ್ಟೊಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ತುಂಬ ಖುಷಿ ಆಯಿತು.
ಹಂಗೇನಿಲ್ಲ, ನೀವು ಬಂದಿದ್ದೇ ಸಂತೋಷ.
ಇದನ್ನು ಮಾಡೋಕ್ಕೆ ಅಂತ ಬಂದಿದ್ದಲ್ಲ, ಅದು ನಂಗೆ ಈ ವಿಷಯ ತಿಳಿದಾಗ ಜನರಿಗೆ ತಿಳಿಸುವ ಅಂತೇಳಿ ಮಾಡಿದೆ.
Thanks ನಾ. ಹಾಂ, ಹೌದು,
ನನಗೆ ನಿಮ್ಮ ಬಗ್ಗೆ ತುಂಬ ಖುಷಿಯಾಗಿ ಮಾಡ್ತಾ ಇರೋದು, ನಿಮ್ಮ ಪ್ರಚಾರಕ್ಕಾಗಲ್ಲ, ನನಗೆ ಖುಷಿಯಾಗಿ ಮಾಡ್ತಾ ಇರೋದು.
ತುಂಬ thanks. ಹಾಂ, ಇಲ್ಲ ಇಲ್ಲ, ಖಂಡಿತವಾಗಿ ನಿಮಗೂ ಧನ್ಯವಾದಗಳು.
ಧನ್ಯವಾದಗಳು. ಹಾಂ, ಧನ್ಯವಾದ.
ಬಂದಿದ್ದಕ್ಕೂ ಸಂತೋಷ, ಖುಷಿ ಆಯಿತು.